Welcome back to our channel. ನೋಡಿ, ಇವತ್ತು ಬೆಳಗ್ಗೆನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಸ್ವಲ್ಪ ಮನೆ ಕ್ಲೀನಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಕಡಿಮೆ ಸಮಯದಲ್ಲಿ ಮನೆ ಕ್ಲೀನಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ವಿಡಿಯೋ ಮಾಡ್ತಿದ್ದೀನಿ ಅದ್ರ ಬಗ್ಗೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಏನು ಕ್ಲೀನ್ ಮಾಡೇ ಇಲ್ಲ ನಾನು. ನೈಟ್ ಏನು ಮಾಡಿಲ್ಲ, ಹಾಗೆ ಬಿಟ್ಟಿದ್ದೆ. ಎಲ್ಲ ಪಾತ್ರೆನೂ ಕೂಡ ತೊಳೆದಿರಲಿಲ್ಲ, ಹಾಗೆ ಬಿಟ್ಟಿದ್ದೀನಿ ನೋಡಿ. ಎಲ್ಲಿದ್ದು ಅಲ್ಲೇ ಇದ್ದಾವೆ ಸಾಮಾನೆಲ್ಲ. ನಾನೇನು ಕ್ಲೀನ್ ಮಾಡಿದ್ದಿಲ್ಲ, ಎಲ್ಲವೂ ಹಾಗೇ ಇದ್ದಾವೆ. ಬೆಳಗ್ಗೆ ಮಾಡಿಕೊಂಡ್ರೆ ಆಯ್ತಂತ ನಿದ್ದೆ ನನಗೆ ಫುಲ್ ಬಂದುಬಿಟ್ಟಿತ್ತು. ಹಾಗಾಗಿ ನಾನು ಹಾಗೆ ಮಲ್ಕೊಂಡ್ಬಿಟ್ಟೆ, ಏನೂ ಕ್ಲೀನ್ ಮಾಡಲಿಲ್ಲ. ಕ್ಲೀನ್ ಮಾಡೋಕ್ಕೂ ಆಗಲೇ ಇಲ್ಲ ನನಗೆ ಟೈಮ್ ಕೂಡ. ರಾತ್ರಿ ಅಂದರೆ ಬೇಗ ನಿದ್ದೆ ಬಂದುಬಿಡುತ್ತೆ ನನಗೆ, ಹಾಗಾಗಿ ಸ್ವಲ್ಪ ವಾಕ್ ಮಾಡಿ ಮಲ್ಕೊಂಡ್ಬಿಡ್ತೀನಿ. ಹಾಗಾಗಿ ನನಗೆ ಕ್ಲೀನ್ ಮಾಡೋಕ್ಕೆ ಟೈಮ್ ಆಗಲ್ಲ ಅಷ್ಟೇ. ಬೆಳಗ್ಗೆ ಎದ್ದು ಮಾಡ್ಕೋತೀನಿ ನಾನು. ಯಾವಾಗೋ ಒಂದು ಟೈಮ್ ಮಾತ್ರ ನಾನು ನೈಟ್ ಟೈಮ್ ಮಾಡ್ಕೋತೀನಿ. ಇವಾಗ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಮುಖ ವಾಶ್ ಮಾಡಿಕೊಂಡು ನಾನು ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲವನ್ನು ಒರೆಸ್ಕೊತಿದ್ದೀನಿ. ನಾನು ವಾರಕ್ಕೆ 2 ಸಲ ಈ ಥರ ಮಾಡ್ಕೋತಾ ಇರ್ತೀನಿ. ಡೈಲಿ ಮಾಡೋಕ್ಕಾಗಲ್ಲ ಅವು ಇವು ಒರೆಸ್ಕೊಳ್ಳೋಕ್ಕೆ. ಸಾಮಾನೆಲ್ಲ ಒರೆಸ್ಕೋಬೇಕಂದ್ರೆ ಎಲ್ಲ ಭಾಳ ಟೈಮ್ ಹಿಡಿಯುತ್ತೆ, 1 ಅವರ್ ಹಾಕಿ ಹಿಡಿಯುತ್ತಲ್ವ. ಅದಕ್ಕೋಸ್ಕರ ನಾನು ವಾರದಲ್ಲಿ 2 ಟೈಮು ಎಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಇನ್ನು ಡೈಲಿ ಅಂದರೆ ಗ್ಯಾಸ್ ಕಟ್ಟೆ ಮತ್ತು ಗ್ಯಾಸ್ ಡೈಲಿ ಒರೆಸ್ಕೊಳ್ತೀನಿ. ಅವೇನು ಈ ಸಾಮಾನು ಮಸಾಲೆ ಬಾಕ್ಸ್ಗಳೆಲ್ಲ ಡೈಲಿ ಒರೆಸ್ಕೊಳ್ಳಲ್ಲ, ವಾರಕ್ಕೆ 2 ಟೈಮ್ ಒರೆಸ್ಕೊತೀನಿ ಅಷ್ಟೇ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಇಷ್ಟವಾದರೆ ಕಮೆಂಟ್ ಮಾಡಿ. ನನ್ನ ವಾಯ್ಸ್ ಸರಿ ಇಲ್ಲ, ಯಾಕಂದರೆ ಸ್ವಲ್ಪ ಕೋಲ್ಡಾಗಿ ಗಂಟ್ಲೆಲ್ಲ ಉರಿ ಉರಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ವಾಯ್ಸ್ ಚೆನ್ನಾಗಿ ಬರ್ತಾ ಇಲ್ಲ. ನನಗೆ ಒಂಥರ ಆಗ್ತಾಯಿದೆ ಮಾತಾಡೋಕ್ಕೆ, ಆದರೂ ಮಾತಾಡ್ತಿದ್ದೀನಿ ನೋಡಿ. ಇವೆಲ್ಲ ಕ್ಲೀನಾಗಿ ಒರೆಸ್ಕೊಬಿಟ್ಟು ಚೆನ್ನಾಗಿ ಒದ್ದೆ ಬಟ್ಟೆಯಲ್ಲಿ ಫಸ್ಟ್ ಒಣ ಬಟ್ಟೆಯಲ್ಲಿ ಇದು ಮಾಡಿಕೊಂಡು ಆಮೇಲೆ ಒದ್ದೆ ಬಟ್ಟೆಯಲ್ಲಿ ಮಾಡ್ತಾಯಿದ್ದೀನಿ ನಾನು. ನೀವು ಇದೇ ಥರ ವಾರಕ್ಕೊಮ್ಮೆ ಇಲ್ಲ ವಾರಕ್ಕೆ 2 ಟೈಮು ಫ್ರೀ ಇದ್ದರೆ ಮಾಡ್ಕೊಳ್ಳಿ. ತುಂಬ ಕ್ಲೀನ್ ಇರುತ್ತೆ ಮನೆ, ಪ್ರಶಾಂತವಾಗಿರುತ್ತೆ. ಮನೆಯಲ್ಲಿರೋಕ್ಕೂ ಒಂಥರ ಇಷ್ಟಪಡ್ತೀರಾ, ಯಾಕಂದರೆ ಗಲೀಜು ಗಲೀಜು ಇದ್ಬಿಟ್ರೆ ಮನೆಯಲ್ಲಿ ಇರಬೇಕು ಅಂತ ಅನಿಸಲ್ಲ, ಒಂಥರ ನೆಮ್ಮದಿನೇ ಇಲ್ದಂಗೆ ಆಗ್ಬಿಡುತ್ತೆ. ಕೂತ್ಕೊಂಡ್ರೂ ನಿಧಾನ ಆಗಲ್ಲ, ನಿಂತ್ಕೊಂಡ್ರೂ ನಿಧಾನವಾಗಲ್ಲ, ಆ ಥರ ಆಗ್ಬಿಡುತ್ತೆ. ಈ ಥರ ಕ್ಲೀನ್ ಮಾಡ್ಕೊಂಬಿಟ್ರೆ ಮನೇನ ಕಡಿಮೆ ಸಮಯನೂ ಆಗುತ್ತೆ. ಯಾವಾಗೋ ಒಂದು ಟೈಮ್ ಮಾಡಿದರೆ ಭಾಳ ಟೈಮ್ ಹಿಡಿಸುತ್ತೆ, ಟೈಮ್ ವೇಸ್ಟ್ ಸುಮ್ಮನೆ. ಹಾಗಾಗಿ ನಾವು ವಾರಕ್ಕೆ 2 ಟೈಮ್ ಆದರೂ ಮಾಡಿಕೊಳ್ಳೇಬೇಕು. ಈ ಥರ ಒಂದು 1 ಅವರಲ್ಲಿ ಆಗೋ ಕೆಲಸ ಹಾಫ್ ಆನ್ ಅವರಲ್ಲಿ ಆಗಿಬಿಡುತ್ತೆ. ಭಾಳ ಜಾಸ್ತಿ ಟೈಮ್ ಉಳಿಯುತ್ತೆ ನಮಗೆ. ಆ ಟೈಮಲ್ಲಿ ಬೇರೆ ಕೆಲಸ ಮಾಡ್ಕೋಬೋದು. ಯಾಕಂದರೆ ಮಾಡಿದ್ದೇ ಮಾಡಂದರೆ ಯಾರಿಗೂ ಮಾಡೋಕ್ಕಾಗಲ್ಲ. ಫುಲ್ಲು ಟೈಮ್ ಹಿಡಿದ್ಬಿಟ್ರೆ ಇಡೀ ದಿನ ಒಂದೇ ಕೆಲಸಕ್ಕೆ ಸುಸ್ತಾಗ್ಬಿಡುತ್ತೆ. ಹಾಗಾಗಿ ಎಲ್ಲನೂ ಡೈಲಿ ಡೈಲಿ ಮಾಡಿಕೊಂಡ್ರೆ ಏನೂ ಇರಲ್ಲ.
ನೀವು ಇದೇ ಥರ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ್ದು ಈಸಿ ಆಗುತ್ತೆ ಅಂತ. ಯಾಕಂದರೆ ಹೌಸ್ ವೈಫ್ ಇದ್ದರೆ ವಾರದಲ್ಲಿ 2 ಟೈಮ್ ಮಾಡ್ಕೋಬೋದು. ಯಾಕಂದರೆ ಇನ್ನೂ ಹಲವು ಜನ ಹೆಣ್ಮಕ್ಳು ಕೆಲಸಕ್ಕೆ ಹೋಗ್ತಿರ್ತಾರೆ ಹೊರಗಡೆ, ಹಾಗಾಗಿ ಅವ್ರಿಗೆ ವಾರಕ್ಕೊಂದು ಸಲ ಮನೆಯಲ್ಲಿರ್ತಾರಲ್ವ, ವೀಕ್ಲಿ ಹಾಲಿಡೇ ಇರುತ್ತೆ ಒಂದು, ಅವಾಗ ಅವರಿಗೆ ಸ್ವಲ್ಪ ಕಷ್ಟನೇ ಆಗ್ಬೋದು. ಯಾಕಂದರೆ ಡೈಲಿ ಮಾಡೋಕೆ ಅಷ್ಟೊಂದು ಟೈಮ್ ಇರಲ್ವಲ್ವ, ಅವರು ವಾರಕ್ಕೊಂದು ಸಲನಾದರೂ ಮಾಡಿಕೊಂಡ್ರೂ ಪರವಾಗಿಲ್ಲ, ಅಷ್ಟು ಬೆಟರ್ ಅನಿಸುತ್ತೆ. ಈ ಯಾವಾಗೋ ಒಂದು ಟೈಮ್ ಮಾಡಿಕೊಂಡ್ರೆ ಫುಲ್ಲು ಸುಸ್ತಾಗ್ಬಿಡುತ್ತೆ, ಅದೇ ಕೆಲಸನೇ ಒಂದೇ ಕೆಲಸದಲ್ಲೇ ಇದಾಗ್ಬಿಡುತ್ತೆ. ಹಾಗಾಗಿ ನಾವು ಡೈಲಿ ಡೈಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ, ನಮಗೂ ತುಂಬಾ ಈಸಿ ಆಗುತ್ತೆ, ಎಲ್ಲ ಕೆಲಸನೂ ಬೇಗ ಮಾಡ್ಕೋಬೋದು, ಆರಾಮಾಗಿ ಕೂಡ ಇರ್ಬೋದು ನಾವು, ಏನು ತೊಂದರೆ ಇಲ್ಲ. ನೋಡಿ, ನಾನು ಕ್ಲೀನಾಗಿ ಎಲ್ಲನೂ ಚೆನ್ನಾಗಿ ಒರೆಸ್ಕೊ ಬರ್ತಾ ಇದ್ದೀನಿ. ಎಷ್ಟು ನಿಧಾನ ಇರುತ್ತಂದರೆ ನಮ್ಮ ಮನೆಯಲ್ಲಿ ತುಂಬ ಜನ ಇರ್ತಾರೆ, ಯಾರಾದರೂ ಬಂದರೆ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀಯ ಮನೇನ, ತುಂಬ ಶಾಂತವಾಗಿದೆ ಮನೆ, ಚೆನ್ನಾಗಿದೆ, ನೆಮ್ಮದಿ ಇದೆ ಮನೆಯಲ್ಲಿ ಅಂತ ಹೇಳ್ತಾ ಇರ್ತಾರೆ. ನನಗೆ ಅವಾಗ ಅವರು ಹೇಳಿದಾಗ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ನನಗೆ ನಾವು ನೀಟಾಗಿ ಇಟ್ಕೊಂಡ್ರೆ ಅಲ್ವಾ ಅವರು ಹೇಳೋದು. ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ಥರ ಇದೆಲ್ಲ ಮಾಡಿದ್ದೀನಿ, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಡಬ್ಬಗಳೆಲ್ಲ ಒರೆಸ್ಕೊಂಡಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಡಸ್ಟ್ ಬರೋದು ಜಾಸ್ತಿ, ಕಿಟಕಿಗಳು ಹಾಗೆ ಬಿಟ್ಟಿರ್ತೀನಲ್ವ, ಮುಚ್ಚೋದಿಲ್ಲ, ಹಾಗಾಗಿ ಡಸ್ಟ್ ಭಾಳ ಬರುತ್ತೆ. ಅದಕ್ಕೋಸ್ಕರ ನಾನು ವಾರಕ್ಕೆ 2 ಟೈಮ್ ಅಂತೂ ಮಾಡ್ಕೊಂಡೇ ಮಾಡ್ಕೊತೀನಿ ಈ ಥರ ಕ್ಲೀನ್, ಡೀಪ್ ಕ್ಲೀನರ್. ನೀವು ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ. ಇವಾಗ ನೋಡಿ, ಪಾತ್ರೆಗಳು ಕೂಡ ತೊಳೆದ್ಬಿಟ್ಟು ತಂದಿದ್ದೀನಿ ನಾನು. ಇವಾಗ ಒಂದೊಂದಾಗಿ ಸಾಮಾನೆಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ ನಾನು. ನಮ್ಮ ಮನೇಲಿ ಸಿಂಕ್ ಇಲ್ಲ, ಹೊರಗಡೆನೇ ತೊಳಿತೀವಿ ನಾವು. ಹೊರಗಡೆನೇ ಎಲ್ಲ ಮಾಡಿಸಿದ್ವಿ, ಬಟ್ಟೆ ಒಗೆದು ಎಲ್ಲ ಅಲ್ಲೇ ತೊಳೆಯೋದು. ಪಾತ್ರೆಯನ್ನು ನಮಗೇನು ಪಾತ್ರೆ ತೊಳೆಯೋಕ್ಕೇನು ಚೆನ್ನಾಗೈತೆ, ಮನೇಲೇನು ಸಿಂಕ್ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಹೊರಗಡೆನೇ ತೊಳೆಯೋದು, ವಿಡಿಯೋ ಮಾಡೋಕ್ಕಾಗಲ್ಲ. ಹಂಗಾಗಿ ನಾನು ಈ ಥರ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ವಿಡಿಯೋ ಮಾಡಿ.
ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನ್ ಮಾಡಿದ್ದಾಗಿದೆ, ಎಲ್ಲನೂ ಒರೆಸ್ಕೊಂಡಿದ್ದಾಗಿದೆ. ಫ್ರಿಡ್ಜ್ ಕೂಡ ಒರೆಸಿದ್ದೀನಿ, ಎಲ್ಲನೂ ಕಿಚನಲ್ಲಿ ಎಲ್ಲ ಸಾಮಾನು ತೊಳೆದ್ಬಿಟ್ಟು ಒರೆಸ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಕಾಣ್ತಿದೆ ನೋಡಿ ಕಿಚನ್. ಬೆಳಗ್ಗೆನೇ ಈ ಥರ ಕಂಡ್ರೆ ಎಷ್ಟು ಅಡುಗೆ ಮಾಡೋಕ್ಕೂ ಒಂಥರ ಇಂಪ್ರೆಸ್ ಇರುತ್ತೆ. ಎಲ್ಲನೂ ಕೆಲಸ ಸುಲಭವಾಗಿ ಮಾಡ್ಬೋದು ನಾವು. ಇವಾಗ ನಾನು ಹಾಲಲ್ಲಿ ಬಂದು ಇವೆಲ್ಲ ಒರೆಸ್ಕೊಳ್ತಾ ಇದ್ದೀನಿ ನೋಡಿ. ಇವು ಒಂದು 15 ದಿನಕ್ಕೆ ಒಂದು ಸಲನಾದರೂ ಮಾಡ್ತೀನಿ ಇವನ್ನ, ಯಾಕಂದರೆ ಡೈಲಿ ಕ್ಲೀನ್ ಮಾಡೋಕ್ಕಾಗಲ್ಲ. ಇಲ್ಲೇನು ಅಷ್ಟೊಂದು ಹೊರಗಡೆ ಡಸ್ಟೇನು ಬರೋಲ್ಲ, ಹಂಗಾಗಿ ಕ್ಲೀನೇ ಇರುತ್ತೆ. ನಾನು ಅವಾಗವಾಗ ಒರೆಸ್ಕೊಳ್ತಾ ಇರ್ತೀನಿ, ಏನು ಇದಾಗಬಾರ್ದಲ್ವ, ಅದಕ್ಕೋಸ್ಕರ ಡಸ್ಟೆಲ್ಲ ಇರಬಾರ್ದಲ್ವ ಮನೇಲಿ. ಹಂಗಾಗಿ ನಾನು ಶನಿವಾರ ಶನಿವಾರ ಒರೆಸ್ಕೊಳ್ತಾ ಇರ್ತೀನಿ 15 ದಿನಕ್ಕೊಮ್ಮೆ. ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಾ ಇದೆ, ಎಲ್ಲನೂ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ಟಿವಿನೂ ನಾನು ಡೈಲಿ ಒರೆಸ್ಕೊಳ್ತೀನಿ ನಾನು. ಈ ಥರ ಡಸ್ಟ್ ಎಲ್ಲ ಬಂದು ಕೂತ್ಬಿಡುತ್ತೆ, ಯಾಕಂದರೆ ಕೆಳಗಡೆ ವಾಲ್ಪೇಪರ್ ಹಾಕಿದ್ದೀನಿ ನಾನು, ಹಂಗಾಗಿ ಅದು ಬ್ಲ್ಯಾಕ್ ಮೇಲೆ ಫುಲ್ ಡಸ್ಟ್ ಹಂಗೆ ಕಾಣ್ತಿರುತ್ತೆ. ಹಾಗಾಗಿ ನಾನು ಡೈಲಿ ಒರೆಸ್ಕೊಳ್ತೀನಿ ಟಿವಿ ಹತ್ರ. ಅಲ್ಲಿ ಮೇಲುಗಡೆ ಅಷ್ಟೇ ನಾನು ತಿಂಗಳಿಗೆ 2 ಸಲ ಒರೆಸ್ಕೊಳ್ತೀನಿ, ಯಾಕಂದರೆ ಫುಲ್ ಹೆವಿ ಕೆಲಸ ಮಾಡೋಕ್ಕಾಗಲ್ಲ ನನಗೆ. ಫ್ರೀ ಇದ್ದಾಗೆಲ್ಲ ಮಾಡ್ಕೊಳ್ತಿರ್ತೀನಿ ಈ ಥರ. ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾಕಂದರೆ ಕೆಲವ್ರಿಗೆ ಯಾವ ಥರ ಕ್ಲೀನ್ ಮಾಡಬೇಕಂತ ಗೊತ್ತಿರಲ್ಲ, ಅವ್ರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.